ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ವಿಡಿಯೋ ನೋಡಿ, ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ಕಟ್ ಆಫ್. ಕಟ್ ಆಫ್ ಬಗ್ಗೆ ಆಲ್ರೆಡಿ ಎರಡು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಆದರೂ ಇವತ್ತಿನ ವಿಡಿಯೋದಲ್ಲಿ ಕಟ್ ಆಫ್ ಬಗ್ಗೆನೇ ಮಾತಾಡೋಣ. ಏನಕ್ಕೆ ಅಂತ ಹೇಳಿದ್ರೆ ತುಂಬ ಜನ ಅಭ್ಯರ್ಥಿಗಳಿಗೆ ಇನ್ನೂ ಕೂಡ ಅರ್ಥ ಆಗಿಲ್ಲ, ಇನ್ನೂ ಕೂಡ ಅರ್ಥ ಆಗಿಲ್ಲ. ಇವತ್ತು ನಲವತ್ತೆಂಟು ನಲವತ್ತೊಂಬತ್ತು ಹೊಡೆದವರು ಕೂಡ ಸೇಫ್ ಅಲ್ಲ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಿಮಗೆ ವಿಡಿಯೋ ಪೂರ್ತಿ ನೋಡಿದ್ರೆ ಸ್ನೇಹಿತರೆ, ಪೂರ್ತಿ ನೋಡಿದ್ರೆ ಖಂಡಿತ ಅರ್ಥ ಆಗುತ್ತೆ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಏನಾದರೂ ಡೌಟ್ ಇದ್ರೆ ಫೋನ್ ಮಾಡಿ ಕೇಳಿ ಸ್ನೇಹಿತರೆ. ನಿಮಗೆ ಡೌಟ್ನ ಕ್ಲಿಯರಿಟಿ ಮಾಡ್ಕೊಡ್ತೀನಿ, ಕ್ಲಿಯರ್ ಮಾಡ್ಕೊಡ್ತೀನಿ, ಮೈಂಡಿಂದ ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ. ಯಾರೇ ನಮ್ಮಪ್ಪ ದೊಡ್ಡಪ್ಪ ನಮ್ಮ ಚಿಕ್ಕಪ್ಪ ನಾವು ಡಿಪಾರ್ಟ್ಮೆಂಟಲ್ಲಿ ಅವರೇ, ಅವ್ರನ್ನ ಕೇಳಿದೆ ಅದು ಸರಿಲ್ಲ ಇದಿರ ಸರಿಲ್ಲ ಅಂತ ದಯವಿಟ್ಟು ಕೇಳೋಕೆ ಹೋಗ್ಬಿಡಿ. ಯಾರು ಇದು ಯಾರು ಸ್ನೇಹಿತರೆ ಇದ್ರ ಬಗ್ಗೆ ಆಳವಾಗಿ ಮುಳುಗಿರ್ತಾರೋ, ಇದ್ರ ಬಗ್ಗೆ ಸ್ಟಡಿ ಮಾಡಿರ್ತಾರೋ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ವಿಷಯ. ಬೇರೆ ಯಾರಿಗೂ ಕೂಡ ಡಿಪಾರ್ಟ್ಮೆಂಟಲ್ಲಿ ಇರೋರ್ಗೂ ಕೂಡ ಮಾಹಿತಿಗಳು ಇರಲ್ಲ. ಸುಮ್ಮನೆ ಕೇಳಕ್ಕೆ ಹೋಗ್ಬೇಡಿ. ನಮ್ಮ ರಿಲೇಷನ್ನು ಡಿ ಕಮ್ಸಿಲ್ ಅವರೇ, ನಮ್ಮ ರಿಲೇಶ ನಮ್ಮ ರಿಲೇಷನ್ನು ಇದು ಡಿಪಾರ್ಟ್ಮೆಂಟಲ್ಲಿ ಅಂದರೆ ಯಾವುದೋ ಒಂದು ಡಿಪೋಲಿ ಮ್ಯಾನೇಜರ್ ಆಗವ್ರೆ, ಅವ್ರು ಕೇಳಿದೆ ಅಂತ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡಿ. ಯಾರು ಇದ್ರ ಬಗ್ಗೆ ಅಧ್ಯಯನ ಮಾಡಿರ್ತಾರೆ, ಸ್ಟಡಿ ಮಾಡಿರ್ತಾರೋ, ಆಳವಾಗಿ ತಿಳ್ಕೊಂಡಿರ್ತಾರೋ ಅವ್ರು ಮಾತ್ರ ಕೇಳಕ್ಕೆ ಹೋಗಿ, ಖಂಡಿತ ಅವ್ರಿಗೆ ವಿಷಯಗಳು ಗೊತ್ತಿರುತ್ತೆ ಅಂತ ಹೇಳ್ತಾ, ಇನ್ನೊಂದು ಸ್ನೇಹಿತರೆ, ದಯವಿಟ್ಟು ಹೆಡ್ ಆಫೀಸ್ಗೆ ಫೋನ್ ಮಾಡೋ ಅಂಥ ಅಭ್ಯರ್ಥಿಗಳಾಗ್ಬೋದು ಅಥವಾ ಹೆಡ್ ಆಫೀಸ್ಗೆ ಹೋಗಿ ವಿಚಾರಗಳನ್ನ ಕೇಳುವಂಥ ಅಭ್ಯರ್ಥಿಗಳಾಗ್ಬೋದು, ದಯವಿಟ್ಟು ಯೂಟ್ಯೂಬರ್ ಹೆಸರುಗಳನ್ನ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಲೂ ಕೂಡ ಹೇಳಕ್ ಹೋಗ್ಬೇಡಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ Santosh Busnur is a good YouTuber. ಒಳ್ಳೊಳ್ಳೆ ವಿಚಾರಗಳನ್ನ ಅವರವರ ಕೆಲಸ ಬಿಟ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹಂಚ್ಕೋತಾರೆ ಅಭ್ಯರ್ಥಿಗಳಿಗೋಸ್ಕರ. ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಿದ್ದಾರೆ, ನಾನು ಕೂಡ ನೋಡಿದ್ದೀನಿ. ಅವರು ಅವರು ಇದೇ ಥರ ಮುಂದುವರಿಸ್ಲಿ. ದಯವಿಟ್ಟು ಯಾರೇ ಯಾರದೇ ಯೂಟ್ಯೂಬರ್ ಆದರೂ ಕೂಡ, ಯಾರೇ ಇನ್ಫಾರ್ಮೇಷನ್ ಕೊಟ್ಟವರಾದ್ರೂ ಕೂಡ ಅವ್ರ ಹೆಸರನ್ನ ಹೇಳಕ್ ಹೋಗ್ಬೇಡಿ, ಅವ್ರಿಗೆ ತೊಂದರೆ ಆಗುತ್ತೆ ಸ್ನೇಹಿತರೆ. ಅರ್ಥ? ಅವರೆಲ್ಲ ಅವ್ರದ್ದು ಅವರು ಮಾಡಿಲ್ದೇ ಇರೋ ತಪ್ಪನ್ನ ಅವ್ರ ಮೇಲೆ ಬರಂಗ್ ಮಾಡ್ತಾ ಇದ್ದಾರೆ ಅಭ್ಯರ್ಥಿಗಳು. ನೋಡಿ, is A good worker, ಅವರು ಕೂಡ ಹಾರ್ಡ್ ವರ್ಕರ್ ಇದ್ದಾರೆ. ದಯವಿಟ್ಟು ಆ ಥರ ಮಾಡಕ್ ಹೋಗ್ಬೇಡಿ. ನೀವು ಯಾವುದೇ ರೀತಿಲೂ ಬೇಕಾದ್ರೆ ಇನ್ಫಾರ್ಮೇಶನ್ನ ಕೇಳ್ಕೊಳ್ಳಿ, ಫೋನ್ ಮಾಡಿ ಕೇಳ್ಕೊಳ್ಳಿ, ಅಥವಾ ಹೆಡ್ ಆಫೀಸ್ಗೆ ಹೋಗಿ ಅಲ್ಲಿ ಬೇಕಾದ್ರೆ ಫೋನ್ ಮಾಡಿ ಕೇಳಿ. ಆದರೆ ಯಾರು ಹೇಳಿತ್ತು ಅಧಿಕಾರಿಗಳ ಮುಂದೆ ಮೆನ್ಷನ್ ಆಗಿ ಇಂಥ ವ್ಯಕ್ತಿ ಹೇಳಿದ್ರು ಅಂತ ಹೇಳಕ್ ಹೋಗ್ಬೇಡಿ ಸ್ನೇಹಿತರೆ. ಹೇಳ್ದಾಗೆ ಕಟ್ ಆಫ್ಗೆ ಮಾತಾಡೋಣ. ಕಟ್ ಆಫ್ನ ಯಾವ ಥರ ನಿಲ್ಲಿಸ್ತಾರೆ, ಜನರಲ್ನು ಕೂಡ ಮೂರು ಕ್ಯಾಟಗರಿ ಮಾಡಿ, ಯಾರ್ಯಾರು ನಲವತ್ತೇಳು ನಲವತ್ತೆಂಟು ನಲವತ್ತೊಂಬತ್ತು ಹೊಡೆದಿದ್ದಾರೆ ಅವ್ರನ್ನೂ ಕೂಡ ಮೂರು ಕ್ಯಾಟಗರಿ ಮಾಡಿ ಅವ್ರಿಗೂ ಕೂಡ ಮೂರು ಥರ ಡೇಟ್ ಆಫ್ ಬರ್ತ್ ಇಟ್ಟು ಸೆಲೆಕ್ಷನ್ ಮಾಡ್ಕೋತಾನೆ.
ಅರ್ಥ ಮಾಡ್ಕೊಂಡ್ರಾ? ಯಾರು ಕೂಡ ಇಲ್ಲಿ ಸೇಫ್ ಅಲ್ಲ. ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ಹೊಡೆದ್ರು ಕೂಡ ಸ್ನೇಹಿತರೆ ಅವರು ಕೂಡ ಸೇಫ್ ಅಲ್ಲ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಯಾರ್ಯಾರಿಗೆ ವಿಡಿಯೋನು ಯಾರ್ಯಾರಿಗೆ ಗೊತ್ತಿರಲ್ಲ ಮಾಹಿತಿ, ದಯವಿಟ್ಟು ವಿಡಿಯೋನ ಹಂಚ್ಕೊಳ್ಳಿ, ಮಾಹಿತಿ ಕೊಡಿ ಅವ್ರಿಗೆ ಸ್ನೇಹಿತರೆ. ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಮಾಹಿತಿ ಹೋಗ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಜನ ತಿಳ್ಕೊಂಡಿದ್ದೀರಾ ಏನಪ್ಪಾ ಅಂತ ಹೇಳಿದ್ರೆ ನಲವತ್ತಾರು ಮೇಲೆ ಯಾರೇ ಹೊಡೆದ್ರು ಸೆಲೆಕ್ಷನ್ ಆಗ್ತಾರೆ, ನಲವತ್ತೇಳು ನಲವತ್ತೆಂಟು ಹೊಡೆದಾರೆಲ್ಲ ಜನರಲ್ ಬರ್ತಾರೆ, ಅವರೆಲ್ಲ ಸೆಲೆಕ್ಷನ್ ಆಗ್ತಾರೆ ಅಂತ ತುಂಬ ಜನ ತಪ್ಪು ತಿಳುವಳಿಕೆನ ತಪ್ಪು ಮಾಹಿತಿನ ತಿಳ್ಕೊಂಡಿದ್ದೀರಾ ಸ್ನೇಹಿತರೆ. It's A wrong, ಇದು ನಿಜ ಅಲ್ಲ. ನಲವತ್ತೆಂಟು, ನಲವತ್ತೇಳು, ನಲವತ್ತೊಂಬತ್ತು ಹೊಡೆದ್ರು ಕೂಡ ಸೇಫ್ ಅಲ್ಲ. ಯಾವ ಥರ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆಲ್ಲ ಖಂಡಿತವಾಗ್ಲೂ ಹೇಳ್ತೀನಿ. ಐವತ್ತು ಐವತ್ತು ಹೊಡೆದ್ರಿಗೆ ಮಾತ್ರ ಸನ್ಮಾನ ಮಾಡ್ತಾರೆ, ನಲವತ್ತೊಂಬತ್ತು ಹೊಡೆದ್ರಿಗೆ ಯಾಕೆ ಸನ್ಮಾನ ಮಾಡಲ್ಲ ಸ್ನೇಹಿತರೆ? ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಐವತ್ತು ಐವತ್ತು ಹೊಡೆದ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ ಜಾಬು, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾನೆ. ಐವತ್ತು ಐವತ್ತು ಯಾರ್ಯಾರು ಹೊಡಿತೀರಾ, ಔಟ್ ಆಫ್ಗೆ ಔಟ್ ಆಫ್ ಯಾರ್ಯಾರು ಹೊಡಿತೀರಾ ಎಲ್ರಿಗೂ ಜಾಬು. ಐವತ್ತು ಐವತ್ತು ಯಾರ್ಯಾರು ಹೊಡಿತೀರಾ ಎಲ್ರಿಗೂ ಜಾಬು. ಆದರೆ ನಲವತ್ತೊಂಬತ್ತು ನಲವತ್ತೆಂಟು ಹೊಡೆದ್ರಿಗೆ ಸನ್ಮಾನನೂ ಮಾಡಲ್ಲ, ಜಾಬು ಗ್ಯಾರಂಟಿ ಅದನ್ನು ಇದೆ ಅಂತಲೂ ಕೂಡ ಅವ್ರು ಹೇಳಲ್ಲ. ಏನಕ್ಕೆ ಅನ್ನೋದನ್ನ ಖಂಡಿತ ಹೇಳ್ತೀನಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಅಷ್ಟು ಹೊಡೆದ್ರೂ ಕೂಡ ನಲವತ್ತಾರು ಮೇಲೆ ಯಾರ್ಯಾರು ಹೊಡಿತಾ ಇದ್ದೀರಾ ಜನರಲ್ ಜನರಲ್ ಸೆಲೆಕ್ಷನ್ ಆಗೋರು, ಅವ್ರಿಗೂ ಕೂಡ ಮೂರು ಕೆಟಗರಿ ಅಂತ ಮಾಡ್ತಾನೆ. ಆ ಮೂರು ಕೆಟಗರಿ ಯಾವ್ದ್ಯಾವ್ದು ಅಂತ ಹೇಳಿದ್ರೆ ಸಾಮಾನ್ಯ, ಗ್ರಾಮೀಣ, ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತ. ಸ್ನೇಹಿತರೆ ಇದಂತೂ ತಿಳ್ಕೊಳ್ಳಿ. ಸಾಮಾನ್ಯ ಅಭ್ಯರ್ಥಿಗಳು ಅಂತ ಏನ್ ಹೇಳಿದ್ರೆ ಅಂತ ಹೇಳಿದ್ರೆ, ಸಾಮಾನ್ಯ ಅಭ್ಯರ್ಥಿಗಳಲ್ಲೇ ಕೆಟಗರಿಲಿ ವೈಸ್ ಸೆಲೆಕ್ಷನ್ ಆಗಿರ್ತಾರೆ ಅವರು. ಆದ್ರೆ ಜನರಲ್ ಅಂತ ಬಂದಾಗ, ಅರ್ಥ ಆಯ್ತಾ, ಜನರಲ್ ಅಂತ ಬಂದಾಗ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದು ನಲವತ್ತಾರು ಮೇಲೆ ಏನ್ ನಿಲ್ಲಿಸ್ತಾನೆ, ನಲವತ್ತಾರನೇ ತಗೊಳ್ಳೋಣ ಸ್ನೇಹಿತರೆ. ನಲವತ್ತಾರಿಂದ ಒಳಗಡೆ ಕ್ಯಾಟಗರಿಲಿ ಎಲ್ಲಾ ಸೆಲೆಕ್ಷನ್ ಆಗಿರ್ತಾರೆ, ಆದರೆ ನಲವತ್ತರ ಮೇಲಿರೋರೆಲ್ಲ ಜನರಲ್ಗೆ ಬರ್ತಾರೆ ಅಂತ ಹೇಳಿದೀವಿ. ಈ ಜನರಲ್ ಯಾವ ತರ ಅಂತ ಹೇಳಿದ್ರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ನಲವತ್ತಾರು ನಿಲ್ಲಿಸ್ತಾನೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಲವತ್ತಾರು ಸಾಮಾನ್ಯ ಅವ್ರ ಹತ್ರ ಕನ್ನಡ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇರಬಾರ್ದು, ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ ಇರಬಾರ್ದು. ಅಂತರ್ಗೆ ಎಕ್ಸಾಂಪಲ್ ನಲವತ್ತಾರು ನಿಲ್ಲಿಸ್ತಾನೆ ಜನರಲ್ಲು, ಅವ್ರಿಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇರಬಾರ್ದು, ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ ಇರಬಾರ್ದು, ಯೋಜನಾ ನಿರರ್ಥ ಸರ್ಟಿಫಿಕೇಟ್ ಇರಬಾರ್ದು. ಅಂತರ್ಗೆ ನಲವತ್ತಾರು ಜನರಲ್ಲು, ಅವ್ರಿಗೂ ಕೂಡ ಡೇಟ್ ಆಫ್ ಬರ್ತ್ ನಿಲ್ಲಿಸ್ತಾನೆ. ಇಸೇ ನಾಟ್ಯ ಸೇಫ್, ನಲವತ್ತೆಂಟಿದ್ರು ಸೇಫ್ ಇಲ್ಲ. ಈಗ ನಲವತ್ತಾರಕ್ಕೆ ಸಾಮಾನ್ಯ ಅಭ್ಯರ್ಥಿಗಳನ್ನ ಜನರಲ್ ನಿಲ್ಲಿಸ್ತಾ ಅಂತ ಹೇಳಿದ್ರೆ ಅವ್ರ ಹತ್ರ ಕನ್ನಡ ಇರಲ್ಲ, ಗ್ರಾಮೀಣ ಇರಲ್ಲ, ಯೋಜನೆ ನಿರಾಶ್ರಿತ ಇರಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟಕ್ಕೆ ಇಡ್ಬೋದು ಡೇಟ್ ಆಫ್ ಬರ್ತು. ಆಗ ಎಂಬತ್ತೆಂಟರಿಂದ ಈಚೆ ಈಚೆಗಿರೋರು ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತಿರೋರು ಸೆಲೆಕ್ಷನ್ ಆಗಲ್ಲ, ಅವ್ರದ್ದು ನಲವತ್ತೆಂಟಿದ್ರು.
ಅರ್ಥ ಆಯ್ತಾ? ಈಗ ಗ್ರಾಮೀಣಕ್ಕೆ ಬರೋಣ. ಗ್ರಾಮೀಣ ಅಭ್ಯರ್ಥಿಗಳಿಗೂ ಒಂದು ರಿಸರ್ವೇಶನ್ ಇದೆ ಸ್ನೇಹಿತರೆ. ಯಾರ್ಯಾರು ಗ್ರಾಮೀಣ ಇದೆಯೋ ಅವ್ರಿಗೊಂದು ರಿಸರ್ವೇಶನ್ ಇದೆ. ಗ್ರಾಮೀಣ ಅಭ್ಯರ್ಥಿಗಳಿಗೆ ಸ್ನೇಹಿತರೆ ಅವ್ರಿಗೊಂದು ರಿಸರ್ವೇಶನ್ ಇದೆ. ನೀವೆಲ್ಲ ನೋಡಿರ್ಬೋದು, ಇಷ್ಟು ಪೋಸ್ಟ್ ಅಂತ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ. ಅವ್ರಿಗೆ ಅವ್ರ ರಿಸರ್ವೇಶನ್ ಕೊಟ್ಟು ನಲವತ್ತಾರಿಂದ ಒಳಗಡೆ ಯಾರಿದೆ ಅವ್ರಿಗೆಲ್ಲ ಕ್ಯಾಟಗರಿಲಿ ರಿಸರ್ವೇಶನ್ ಕೊಟ್ಟು, ಗ್ರಾಮೀಣ ಅಭ್ಯರ್ಥಿಲಿ ರಿಸರ್ವೇಶನ್ ಕೊಟ್ಟು, ನಂತರ ಜನರಲ್ಗೆ ನಲವತ್ತೇಳಕ್ಕೆ ನಿಲ್ಲಿಸ್ಬೋದು ಗ್ರಾಮೀಣ ಅಭ್ಯರ್ಥಿಗಳಿಗೆ ಜನರಲ್ನ. ಗ್ರಾಮೀಣ ಅಭ್ಯರ್ಥಿಗಳು ಯಾರ್ಯಾರು ಹಾಕಿದ್ರೆ ಅವ್ರನ್ನ ಕ್ಯಾಟಗರಿಲಿ ಆಯ್ಕೆ ಮಾಡೋದು ಬಿಟ್ಟು ಜನರಲ್ ಅಂತ ಬರ್ತಿರಲ್ಲ, ಆ ಜನರಲ್ಗೆ ನಲವತ್ತೇಳಕ್ಕೆ ನಿಲ್ಲಿಸ್ಬೋದು. ನಲವತ್ತೇಳಕ್ಕೆ ನಿಲ್ಲಿಸಿ ನಿಮ್ಮನ್ನ ಡೇಟ್ ಆಫ್ ಬರ್ತ್ ಪ್ರಕಾರ ಆಯ್ಕೆ ಮಾಡ್ಕೋಬಹುದು. ಯಾಕೆಂದ್ರೆ ಇದೇ ವಾಸ್ತವ, ಇದೇ ಸತ್ಯ, ಇದೇ ತರನೇ ನೇಮಕಾತಿ ಮಾಡೋದು. ಇಲ್ಲಾಂದ್ರೆ ಆರ್ ಸಾವಿರ ಜನ ಹೊಡಿತಾರೆ, ನಲವತ್ತೇಳ ಯಾರನ್ನಂತ ಸೆಲೆಕ್ಷನ್ ಮಾಡ್ತಾರೆ? ನಲವತ್ತರ ಮೇಲೆ ಆರ್ ಸಾವಿರ ಜನ ಮಾಡಿದ್ರೆ ಯಾರನ್ನಂತ ಸೆಲೆಕ್ಷನ್ ಮಾಡ್ತಾರೆ ಸ್ನೇಹಿತರೆ? ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾವುದೇ ರೀತಿ ನೇಮಕಾತಿಲಿ ಸುಮ್ಮನೆ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ, ನಂಬರ್ ಮೇಲೆ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ. ಅವ್ರಿಗೂ ಗೊತ್ತು, ನಂಬರ್ ಹೊಡೆದ ತಕ್ಷಣ ಇವರು ಒಳ್ಳೆ ಡ್ರೈವರ್ ಅಂತಾನು ಕೂಡ ಅವರು ಕೂಡ ಕನ್ಸಿಡರ್ ಮಾಡಲ್ಲ. ನಲ್ವತ್ತು ಹೊಡೆದ್ರೆ ಸಾಕು ಅವ್ರಿಗೂ ಅವ್ರಿಗೂ ಗೊತ್ತು ಗುಡ್ ಡ್ರೈವರ್ಗಳು ಕೂಡ ಎಡವಟ್ಟಾಗಿ ಎಡವಟ್ಟು ಮಾಡ್ಕೋತಾರೆ ಅಂತ ಡಿಪಾರ್ಟ್ಮೆಂಟ್ ಅವ್ರಿಗೂ ಗೊತ್ತಿರುತ್ತೆ. ಅರ್ಥ ಆಯ್ತಾ? ಹಾಗಾಗಿ ನಲ್ವತ್ತರ ಮೇಲೆ ಹೊಡೆದವ್ರಿಗೆ ಕ್ಯಾಟಗರಿ ಮೇಲೆ ಕೊಟ್ಟು ಏನು ನಲ್ವತ್ತಾರು ನಲ್ವತ್ತೇಳು ಅವ್ರಿಗೆ ಜನರಲ್ ಸೆಲೆಕ್ಷನ್ ಮಾಡಿದ್ರು ಕೂಡ ಅವ್ರಿಗೂ ಕೂಡ ಡೇಟ್ ಆಫ್ ಬರ್ತು ಇದು ಕೊಡ್ತಾನೆ ಸ್ನೇಹಿತರೆ. ನಾನು ಹೇಳ್ದಾಗೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಜನರಲ್ ಅಂತ ಬಂದು ಅವ್ರಿಗೆ ನಲವತ್ತೇಳು ನಿಲ್ಲಿಸ್ಬೋದು, ಡೇಟ್ ಆಫ್ ಬರ್ತ್ ಕಮ್ಮಿ ನಿಲ್ಲಿಸ್ಬೋದು. ನೆಕ್ಸ್ಟು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೂ ಒಂದು ಕೋಟ ಇದೆ, ಅದನ್ನು ನೋಡ್ಬೋದು ನೀವು. ಕನ್ನಡ ಅಭ್ಯರ್ಥಿಗಳಿಗೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಇಷ್ಟು ಪೋಸ್ಟ್ ಕೊಟ್ಟಿದ್ದೀವಿ ಅಂತ ಪ್ರತಿಯೊಂದು ಕ್ಯಾಟಗರಿಗೂ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಆ ಕ್ಯಾಟಗರಿ ವೈಸಲ್ಲೂ ಜನರಲ್ ನಲವತ್ತೆಂಟಿಗೆ ನಿಲ್ಲಿಸ್ಬೋದು, ಇಲ್ಲ ನಲವತ್ತೇಳುವರೆಗೆ ನಿಲ್ಲಿಸ್ಬೋದು. ಅದನ್ನು ಕೂಡ ಡೇಟ್ ಆಫ್ ಬರ್ತ್ ಮೇಲೆ ಆಯ್ಕೆ ಮಾಡ್ಕೋತಾನೆ ಅವ. ಡೇಟ್ ಆಫ್ ಬರ್ತ್ ಮೇಲೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡಕ್ಕೂ ಎಳಿತಾನೆ ಕನ್ನಡ ಮಾಧ್ಯಮನ. ಇಲ್ಲ ಕಮ್ಮಿಗೂ ನಿಲ್ಲಿಸ್ಬೋದು, ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತಕ್ಕೂ ನಿಲ್ಲಿಸ್ಬೋದು. ಅದು ಹಾಸನ್ ರಿಸಲ್ಟ್ ಮೇಲಿದೆ. ಕೆಲವ್ರು ಹೇಳ್ತಾ ಇದಾರ, ಸರ್ ಹಾಸನ್ ರಿಸಲ್ಟ್ ನೋಡಿದ್ರೆ ಯಾವ ಥರ ನೀವು ಕಟ್ ಆಫ್ನ ಹೇಳ್ತೀರಾ ಅಂತ ಹೇಳಿದ್ರೆ ಸ್ನೇಹಿತರೆ, ಎಷ್ಟು ರಿಸಲ್ಟ್ ಜಾಸ್ತಿ ಬರುತ್ತೋ ಅಷ್ಟು ಡೇಟ್ ಆಫ್ ಬರ್ತ್ ಹಿಂದಕ್ಕೆ ಹೋಗುತ್ತೆ, ಎಷ್ಟು ಕಮ್ಮಿ ರಿಸಲ್ಟ್ ಬರುತ್ತೋ ಅಷ್ಟು ಡೇಟ್ ಆಫ್ ಬರ್ತ್ ಮುಂದಕ್ಕೆ ಹೋಗುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇದೇ ಸತ್ಯ, ಇದೇ ವಾಸ್ತವ. ಸುಮ್ಮನೆ ಏನೇನೋ ತಲೆಗಿಟ್ಕೊಂಡು ನಮ್ಮ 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 ರಿಲೇಷನ್ಗಳು ಡಿಪಾರ್ಟ್ಮೆಂಟಲ್ಲಿ ಅವರೇ, ಇಲಾಖೆಯಲ್ಲಿ ಅವರೇ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಏನು ಕೇಳಕ್ಕೆ ಹೋಗ್ಬೇಡಿ, ಅವ್ರಿಗೆ ಮಾಹಿತಿಗಳಿರಲ್ಲ. ಇದ್ರ ಬಗ್ಗೆ ನಾವು ತಿಳ್ಕೊಂಡಿದೀವಿ, ಮಾತಾಡ್ತಿದೀವಿ ಅಷ್ಟೇ ಯೂಟ್ಯೂಬಲ್ಲಿ. ನಿಮಗೆ ಸಾಕ್ಷಿ ಬೇಕಾದ್ರೆ ತೋರಿಸ್ತೀನಿ ನಾನು, ಕೇಳಿ ಬೇಕಾದ್ರೆ ಫೋನ್ ಮಾಡಿ. ಖಂಡಿತ ನಿಮಗೆಲ್ಲ ನಾನು ಇರೋದೇ ಮಾಹಿತಿ ಕೊಡೋಕ್ಕೆ. ನನ್ನ ಮಾತೆ ಸುಳ್ಳು ಅಂತ ಹೇಳ್ಬೇಡಿ, ಯಾಕೆಂದ್ರೆ ನಾನು ಇರೋ ಸತ್ಯ ಹೇಳ್ತಾ ಇದ್ದೀನಿ. ನಿಮಗೆ ಕಟ್ ಆಫ್ ಬೇಕು ಅಂದರೆ ಕಳ್ಸ್ಕೊಡ್ತೀನಿ. ವೇರಿಯೇಷನ್ ಇದೆ ನಿಮ್ಗೆ. ಜನರಲ್ ಅಲ್ಲವೇ, ಈಗ ಜನರಲ್ ನಾವೇನು ನಲವತ್ತಾರು ಒಳಗಡೆ ಕ್ಯಾಟಗರಿ ಕೊಡ್ತಾನೋ, ನಲ್ವತ್ತರ ನಲವತ್ತಾರು ಮೇಲೆ ನಲವತ್ತೇಳು ನಲವತ್ತೆಂಟು ನಲವತ್ತೊಂಬತ್ತೆಲ್ಲನೂ ಜನರಲ್ ನಿಲ್ ನಿಲ್ಲಿಸ್ತಾನೋ, ಆ ಜನರಲಲ್ಲೂ ಕೂಡ ಸಾಮಾನ್ಯ ಅಭ್ಯರ್ಥಿಗಳೊಂದು ಗುಂಪು, ಕನ ಗ್ರಾಮೀಣ ಅಭ್ಯರ್ಥಿಗಳದೊಂದು ಗುಂಪು, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳೊಂದು ಗುಂಪು ಅಂತ ಜನರಲ್ ಮಾಡ್ತಾನೆ. ಅದರಲ್ಲೂ ವೇರಿಯೇಷನ್ ಇರುತ್ತೆ, ಒಂದೇ ಮಾರ್ಕ್ಸ್ ಕೊಡಲ್ಲ. ಅದರಲ್ಲೂ ಸಾಮಾನ್ಯ ಅಭ್ಯರ್ಥಿಗಳಿಗೆ ನಲವತ್ತಾರು ಕೊಟ್ಟರೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ನಲವತ್ತೇಳು ಕೊಡ್ಬೋದು, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನಲವತ್ತೆಂಟು ಕೊಡ್ಬೋದು. ಅದು ನಿಮ್ಮ ಡೇಟ್ ಆಫ್ ಬರ್ತ್ ಸೆಲೆಕ್ಷನ್ ಆಗಿದ್ರೆ ಮಾತ್ರ ಜನರಲ್ ಸೆಲೆಕ್ಷನ್ ಆಯ್ತೀರಾ, ಇಲ್ಲಾಂದ್ರೆ ಅದಕ್ಕೆ ಅದರಲ್ಲೂ ಕೂಡ ನೀವು ಸೆಲೆಕ್ಷನ್ ನಲವತ್ತೊಂಬತ್ತು ಹೊಡೆದ್ರು ಕೂಡ ನೀವು ಸೆಲೆಕ್ಷನ್ ಆಗಿರಲ್ಲ ಸ್ನೇಹಿತರೆ. ಅರ್ಥ ಆಯ್ತಾ ನಿಮಗೆಲ್ಲ? ಅರ್ಥ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸುಮ್ಮನೆ ನಾನು ಇಷ್ಟೆಲ್ಲ ಯೂಟ್ಯೂಬ್ ಮಾಡಿ ಇಷ್ಟೆಲ್ಲ ಗಂಟ್ಲರ್ಕೊಂಡ್ರು ಕೂಡ ಕೆಲವರು ಕಮೆಂಟ್ಸ್ ಎಲ್ಲ ಮಾಡ್ತಾರೆ, ನೀವು ಸುಳ್ಳು ಸುಳ್ಳು ಮಾಹಿತಿ ಕೊಡ್ತೀರಾ ಅಂತ ಹೇಳ್ತಾರೆ. ಸುಳ್ಳು ಎಲ್ರಿ ಹೇಳ್ತೀನಿ, ನಿಮಗೆ ಮಾಹಿತಿ ನಾನು ದಾಖಲೆನೇ ಕೊಡ್ತೀನಲ್ಲ, ದಾಖಲೆ ಕೊಡ್ತೀನಿ. ನಾನು ಮಾ ನಾನು ಹೇಳ್ತಾರೋ ಸುಳ್ಳು ಅಂತ ನೀವೇನು ಪ್ರೂವ್ ಮಾಡಿಬಿಟ್ರೆ ನೀವು ಹೇಳಿದ ಕೆಲಸ ಮಾಡಿಸ್ಕೊತೀನಿ ನಾನು, ಗೊತ್ತಾ ನಿಮಗೆ? ಇದೇ ಸತ್ಯ, ಇದೇ ವಾಸ್ತವ. ಈ ಥರ ನೇಮಕಾತಿ ಮಾಡದೆ ಹೋದ್ರೆ ನೇಮಕಾತಿನೇ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅರ್ಥ ಮಾಡ್ಕೊಂಡಿರ್ಬೇಕು ನೀವೆಲ್ಲ ಅಂತ ಅನ್ಕೋತೀನಿ ಸ್ನೇಹಿತರೆ. ಇದೇ ಸತ್ಯ, ಇದೇ ವಾಸ್ತವ. ಮೂರ್ ಮಾಡ್ ಜನರಲ್ಲೂ ಮೂರ್ ತರ ಮಾಡ್ತಾನೆ. ಈಗ ಹೆಂಗೆ ನಾವು ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ ಕನ್ನ ಮತ್ತೆ ಯೋಜನಾ ನಿರಾಶ್ರಿತ ಇದೆಯೋ ಸ್ನೇಹಿತರೆ, ಯಾವ ತರ ಇದೆಯೋ ಅದೇ ತರ ಜನರಲ್ವರ್ಗೂ ಕೂಡ ಮೂರ್ ತರ ಮಾಡಿ ಮೂರ್ ತರನೇ ಆಯ್ಕೆ ಮಾಡೋದು. ಜನರ ಇದು ಯಾರ್ಯಾರ ಹತ್ರ ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ ಇರಲ್ಲ ಅವ್ರಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂಥರ ಜನರಲ್ ಮಾರ್ಕ್ಸ್ ತಗೋತಾನೆ, ಅವ್ರಿಗೂ ಡೇಟ್ ಆಫ್ ಬರ್ತ್ ಬೇರೆ ತರ ಇರುತ್ತೆ. ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂಥರ ಡೇಟ್ ಆಫ್ ಬರ್ತ್ ಇರುತ್ತೆ, ಅವ್ರದ್ದೇ ಒಂಥರ ಡಿಫ್ರೆಂಟ್ ನಂಬರ್ ಇರುತ್ತೆ, ನಲವತ್ತೇಳು ಇರು ನಲವತ್ತೆಂಟು ಇರುತ್ತೆ. ಮತ್ತೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೂ ಅಷ್ಟೇ ಅವ್ರದ್ದೇ ಒಂಥರ ನಲವತ್ತೊಂಬತ್ತೇ ಇರ್ಬೋದು, ಹೇಳೋಕ್ಕಾಗಲ್ಲ. ಅವರು ನೀವು ಯಾವ ಥರ ನೀವು ಸರ್ಟಿಫಿಕೇಟ್ ಕೂಡ ಅದ್ರ ಮೇಲೆ ನಿಲ್ಲುತ್ತೆ ಸ್ನೇಹಿತರೆ. ನಿಮ್ಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಫೋನ್ ಮಾಡಿ ಕೇಳಿ, ನಿಮಗೆ ಎಲ್ರಿಗೂ ಆನ್ಸರ್ ಮಾಡ್ತೀನಿ. ನಾನು ಇರೋದೇ ಆನ್ಸರ್ ಮಾಡೋಕ್ಕೆ, ನಾನು ಇರೋದೇ ನಿಮಗೆ ಒಳಗೆ ಮಾಹಿತಿ ಕೊಡೋಕ್ಕೆ. ನೀವಂತೂ ಕನ್ಫ್ಯೂಸ್ ಆಗಬೇಡಿ. ನಾನು ನಲ್ವತ್ತೊಂಬತ್ತು ಬಂದಿದೆ ಅಂದ ತಕ್ಷಣ ಸೆಲೆಕ್ಷನ್ ಆಗಿದ್ದೀನಿ ಅಂತಲ್ಲ, ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ಇದೆ ನಿಮ್ಮ ಭವಿಷ್ಯ. ನಾನು ಹೇಳೋದೊಂದೇ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಒಳಗಡೆ ಯಾರ್ಯಾರು ಇದ್ದೀರಾ ತೊಂಬತ್ತೆರಡರು ತಗೋಬೋದು, ತೊಂಬತ್ನಾಲ್ಕು ತೊಂಬತ್ತೈದು ತೊಂಬತ್ತಾರು ಇರೋರಿಗೆ ನಾನು ಹೇಳಕ್ಕೆ ಬರಲ್ಲ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಾನು ಹೇಳ್ತೀನಿ ಅಂತ ಹೇಳೋಕ್ಕಾಗಲ್ಲ, ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ನಲವತ್ತೆಂಟು ಹೊಡೆದ್ರು ಆಗಲ್ಲ, ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಲವತ್ತೊಂಬತ್ತು ಹೊಡೆದ್ರು ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರು ಕೂಡ ಹಂಗೆ ಅನ್ಕೋಬೇಡಿ. ರಿಸಲ್ಟ್ ಬರಗಂಟ ದಯವಿಟ್ಟು ನಂದು ಆಗುತ್ತೆ ಅಂತ ಕನ್ಸಲ್ಲೂ ಅನ್ಕೋಬೇಡಿ. ರಿಸಲ್ಟ್ ಬಂದಮೇಲೆ ಇದು ಇದ್ರ ಬಗ್ಗೆ ಆಳವಾಗಿ ನನಗೂ ಕೂಡ ಇನ್ನೂ ಸ್ಟಡಿ ಮಾಡೋಕ್ಕಾಗಿಲ್ಲ, ನಾನು ಕೂಡ ತಿಳ್ಕೊಂಡಿಲ್ಲ ಇದ್ರ ಬಗ್ಗೆ, ತುಂಬ ತಿಳ್ಕೊಳ್ಳೋದಿದೆ. ಕೆಲಸ ಆಗೋ ತನಕ ನಂದು ಆಗುತ್ತೆ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗ್ಬೇಡಿ. ಅದು ಯಾವುದೇ ಇದಾಗಿರಲಿ, ಯಾವುದೇ ನಂಬರ್ ಆಫ್ ಇದಿರಲಿ, ನಂಬರ್ ಇರಲಿ, ಡೇಟ್ ಆಫ್ ಬರ್ತ್ ಇರಲಿ, ಕೆಲಸ ಆಗೋ ತನಕ ಯಾವುದೇ ಕಾರಣಕ್ಕೂ ನಾನು ನಲ್ವತ್ತೆಂಟು ಬಂದ್ರು ನಲ್ವತ್ತೊಂಬತ್ತು ಐವತ್ತಕ್ಕೆ ಐವತ್ತು ಗ್ಯಾರಂಟಿ ಕೊಡ್ತೀನಿ ಸ್ನೇಹಿತರೆ. ಐವತ್ತಕ್ಕೆ ಐವತ್ತು ಯಾರು ಹೊಡಿದ್ರೆ ಅವ್ರು ಮಾತ್ರ ಕೆಲಸ ಆಗುತ್ತೆ ಅಂತ ಗ್ಯಾರಂಟಿ ಕೊಡ್ತೀನಿ. ನಲ್ವತ್ತೊಂಬತ್ತು ಹೊಡೆದಿರೋನು ಕೂಡ ಕೆಲಸ ಆಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಇದೇ ಸತ್ಯ, ಇದೇ ವಾಸ್ತವ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C. ನಮಸ್ಕಾರ.